ಜೀವನದ ಏರುಪೇರು ಕಥೆಯ ಸಂಚಿಕೆ 3. ಈ ವಿಡಿಯೋವನ್ನು ನೋಡಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಕೃಷಿಕನು ಕೇಳಿದನು ಕೂಲಿ ಕಾರ್ಮಿಕನಲ್ಲಿ, ನೀನು ನನ್ನ ಮನೆಗೆ ಕೆಲಸಕ್ಕೆ ಬರುತ್ತೀಯಾ ಅಂತ. ಆಗ ಕೃಷಿಕ ಹೇಳಿದ ಮಾತಿಗೆ ನಾನು ಬರ್ತೇನೆ ಅಂತ ಹೇಳಿ ಮರುದಿವಸನಕ್ಕೆ ಕೆಲಸಕ್ಕೆ ಅವನು ಹೋದನು. ಮಕ್ಕಳ ಫೀಸ್ ಕಟ್ಟಲಿಕ್ಕೆ ಕಷ್ಟ ಆಗ್ತದೆ ಅಂತ ಕೃಷಿಕನ ಹತ್ರ ಹೇಳಿದನು. ಅದಕ್ಕೆ ಕೃಷಿಕನು ಹೇಳಿದ, ಫೀಸ್, ಬುಕ್ಸ್ ಇತ್ಯಾದಿಗಳನ್ನು ನಾನು ನೋಡಿಕೊಳ್ಳುತ್ತೇನೆ, ಅದರ ಬಗ್ಗೆ ಯೋಚನೆ ಮಾಡಬೇಡ ಅಂತ. ಅಪ್ಪ ಅಮ್ಮನ ಕಷ್ಟ ನೋಡಿ ಮಕ್ಕಳು ಕೂಡ ರಜೆಯಲ್ಲಿ ಅಪ್ಪನ ಒಟ್ಟಿಗೆ ಕೆಲಸಕ್ಕೆ ಹೋಗಲು ಪ್ರಾರಂಭಿಸಿದರು. ಹೊಲ ಗದ್ದೆಯಲ್ಲಿ ಕೆಲಸ ಮಾಡುತ್ತಾ ಹಣವನ್ನು ಕೂಡ ಸಂಗ್ರಹಿಸಿದರು. ಯಾವುದೇ ಕಾರಣಕ್ಕೂ ಹಣವನ್ನು ಖರ್ಚು ಮಾಡುತ್ತಿರಲಿಲ್ಲ. ಕೆಲಸ ಮಾಡಿದ ಹಣದಿಂದ ಮಕ್ಕಳು ಒಂದು ದನವನ್ನು ಖರೀದಿಸಿದರು. ಆ ದನದಿಂದ ಮಜ್ಜಿಗೆ, ಹಾಲು ಇತ್ಯಾದಿಗಳನ್ನು ಅವರು ಪೇಟೆಗೆ ಹೋಗಿ ಮಾರಾಟ ಆರಂಭಿಸಿದರು. ತುಂಬ ಚೆನ್ನಾಗಿ ವ್ಯಾಪಾರ ಕೂಡ ನಡೆಯುತ್ತಿತ್ತು ಅವರಿಗೆ. ಮಜ್ಜಿಗೆ ಹಾಗೂ ಹಾಲು ಮಾರಾಟ ಮಾಡಿ ಯಾವುದೇ ಥರದ ಕಷ್ಟಗಳು ಅವರಿಗೆ ಆಗುತ್ತಿರಲಿಲ್ಲ. ಪುಸ್ತಕಕ್ಕೆ ಆಗಲಿ, ಫೀಸಿಗೆ ಆಗಲಿ, ಸ್ಕೂಲಿನ ಯಾವುದೇ ಥರದ ಕಷ್ಟ ಕೂಡ ಆಗುತ್ತಿರಲಿಲ್ಲ. ತುಂಬ ಹ್ಯಾಪಿಯಾಗಿ ಇದ್ದರು.